ಸ್ಯಾಂಡಲ್ವುಡ್ಗೆ ಗಾಯಕರಾಗಿ ಎಂಟ್ರಿ ಕೊಟ್ಟಿರುವ ಸರಿಗಮಪ ಖ್ಯಾತಿಯ ಬಾಳು ಬೆಳಗುಂದಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಆಫರ್ ಬಂದಿದ್ದರು ಅದನ್ನ ರಿಜೆಕ್ಟ್ ಮಾಡಿದ್ದಾರಾ? ಅಷ್ಟಕ್ಕೂ ಅವ್ರು ಹೇಳಿದ್ದಾದ್ರೂ ಏನು? ಅವರ ಈ ಒಂದು ನಿರ್ಧಾರದ ಬಗ್ಗೆ ನಿಮಗೆ ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹೌದು ವೀಕ್ಷಕರೇ, ಕಿಚ್ಚ ಸುದೀಪ್ ನಿರೂಪಣೆಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡಕ್ಕೆ ದಿನಗಣನೆ ಶುರುವಾಗಿದೆ. ಈಗಾಗಲೇ ಪ್ರೋಮೋಗಳೆಲ್ಲ ಸಖತ್ ವೈರಲ್ ಆಗ್ತಿದೆ. ಈ ಮಧ್ಯ ಯಾರೆಲ್ಲ ದೊಡ್ಡಮನೆ ಆಟಕ್ಕೆ ಎಂಟ್ರಿ ಕೊಡಲಿದ್ದಾರೆ ಅನ್ನೋ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಕೂಡ ಸಖತ್ ವೈರಲ್ ಆಗ್ತಿದೆ. ಈ ಪೈಕಿ ಬಾಳು ಬೆಳಗುಂದಿ ಅವರ ಹೆಸರು ಕೂಡ ಕೇಳಿ ಬರ್ತಿದೆ. ಅದರಂತೆ ಈ ಬಾರಿ ಬಿಗ್ ಬಾಸ್ ನಲ್ಲಿ ಸ್ಪರ್ಧಿಸುವಂತೆ ಅವರಿಗೆ ಆಫರ್ ಕೂಡ ಬಂದಿದ್ದರು ಅದನ್ನ ಅವರು ತಿರಸ್ಕರಿಸಿದ್ದು ಯಾಕೆ ಗೊತ್ತಾ? ಅದನ್ನೆಲ್ಲ ಇಂಚಿಂಚಾಗಿ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಹೌದು, ನಟ ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರಾಟ್ ಸಿನಿಮಾದ ಗಂಗಿ ಹಾಡು ರಿಲೀಸ್ ಆಗಿದೆ. ಈ ಹಾಡನ್ನ ಬಾಳು ಬೆಳಗುಂದಿ ಅವರೇ ಬರೆದು ಹಾಡಿದ್ದಾರೆ. ಈ ವೇಳೆ ಬಿಗ್ ಬಾಸ್ಗೆ ಹೋಗ್ತಾರಾ, ಆಫರ್ ಬಂದಿದೆಯಾ ಎನ್ನೋದರ ಬಗ್ಗೆ ಬಾಳು ಬೆಳಗುಂದಿ ಮಾತನಾಡಿದ್ದು, ಅದನ್ನ ಯಾವ ರೀತಿ ಹೇಳಬೇಕು ಅಂತ ಎನ್ನೋದರ ಬಗ್ಗೆ ಬಾಳು ಬೆಳಗುಂದಿ ಹೀಗೆ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಅದನ್ನ ಯಾವ ರೀತಿ ಹೇಳ್ಬೇಕು ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನನ್ನ ಕೆಲಸ ಕಾರ್ಯ ತುಂಬಾ ಇದೆ, ನನ್ನದೇ ಆದ ಒಂದು ಟೀಮ್ ಇದೆ, ನನ್ನದೇ ಆದ ಒಂದು ಯೂಟ್ಯೂಬ್ ಚಾನಲ್ ಇದೆ. ಎಲ್ಲರಿಗೂ ಸಮನಾಗಿ ನಾನು ಕೆಲಸಗಳನ್ನ ಮಾಡಬೇಕಾಗುತ್ತದೆ. ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಶೋ, ನನಗೆ ಅದರ ಬಗ್ಗೆ ತುಂಬಾನೇ ರೆಸ್ಪೆಕ್ಟ್ ಇದೆ. ಆದ್ರೆ ಯಾವಾಗ ಏನು ಆಗ್ತದೆಯೋ ಗೊತ್ತಿಲ್ಲ. ಸದ್ಯಕ್ಕೆ ಆ ಬಗ್ಗೆ ಏನೂ ಇಲ್ಲ. ನನ್ನ ಕೆಲಸಗಳಲ್ಲಿ ನಾನು ಬ್ಯುಸಿ ಇದ್ದೇನೆ. ಅದರ ಬಗ್ಗೆ ಏನು ಹೇಳ್ಬೇಕು ಎನ್ನುವುದು ನನಗೆ ಗೊತ್ತಿಲ್ಲ ಎಂದು ಮಾಧ್ಯಮಗಳಿಗೆ ಹೇಳಿಕೊಂಡಿದ್ದಾರೆ. ಇವತ್ತಿನ ಮಟ್ಟಿಗೆ ಏನನ್ನ ಹೇಳಂಗಿಲ್ಲ, ದೇವರು ಅದನ್ನ ಒದಗಿಸಿಕೊಟ್ಟಾಗ ನೋಡೋಣ. ಹೌದು, ಈ ವರ್ಷದ ಆಫರ್ ಬಂದಿತ್ತು, ಕೆಲಸಗಳು ಇರೋದ್ರಿಂದ ಅದನ್ನ ಮುಂದೂಡಿದ್ದೇನೆ. ಕಳೆದ ವರ್ಷ ನಾನು ಸರಿಗಮಪಾಗೆ ಬರೋದಕ್ಕೂ ಮೊದಲೇ ಕೂಡ ಆಫರ್ ಬಂದಿತ್ತು, ಆದ್ರೆ ನಾನು ಮಿಸ್ ಮಾಡ್ಕೊಂಡೆ. ನಾನು ಬರೋದೇ ಇಲ್ಲ ಅಂತ ಹೇಳಿದ್ದಕ್ಕೆ ನಮ್ಮ ಹನುಮಂತಣ್ಣನಿಗೆ ಅವಕಾಶ ಸಿಕ್ತು. ಅವರು ಗೆದ್ದುಕೊಂಡು ಬಂದಿದ್ದು ನನಗೆ ದೊಡ್ಡ ಖುಷಿ ಇದೆ. ಅವರು ನಮ್ಮೂರು ಹಾವೇರಿಯವರು, ಅದು ತುಂಬಾ ಖುಷಿ ಪಡುವಂತಹ ವಿಚಾರ ಎಂದು ಬಾಳು ಬೆಳಗುಂದಿ ಹೇಳಿಕೊಂಡಿದ್ದಾರೆ. ಬಿಗ್ ಬಾಸ್ ಅನ್ನೋದು ತುಂಬಾ ದೊಡ್ಡ ವೇದಿಕೆ, ನಮ್ಮ ಕಡೆಯಿಂದ ಶೋಗೆ ತುಂಬಾನೇ ರೆಸ್ಪೆಕ್ಟ್ ಇದೆ. ಆದರೆ ನಮ್ಮದೇ ಆದ ಒಂದು ಫ್ಯಾಮಿಲಿ ಟೀಮ್ ಇದೆ. ಇದನ್ನ ಬಿಟ್ಟು ಸದ್ಯಕ್ಕೆ ನಾನು ಬಿಗ್ ಬಾಸ್ಗೆ ಹೋಗೋಕೆ ಆಗೋದಿಲ್ಲ ಎಂದು ಬಾಳು ಬೆಳಗುಂದಿ ಹೇಳಿದ್ದಾರೆ. ಬಾಳು ಬೆಳಗುಂದಿ ಅವರ ಈ ಹೇಳಿಕೆ ಬಗ್ಗೆ ನೀವೇನ್ ಹೇಳ್ತೀರಾ?
ಒಂದು.
ತಪ್ಪದೇ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.